ಕೊಡವ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಎರಡನೇ ವರ್ಷದ ಅಂತರ ಕೊಡವ ಸಮಾಜಗಳ ನಡುವಿನ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಅಕ್ಟೋಬರ್ 31ರಿಂದ ನವೆಂಬರ್ 4ರವರೆಗೆ ಬಾಳಲೆಯ ವಿಜಯಲಕ್ಷ್ಮಿ ಜೂನಿಯರ್ ಕಾಲೇಜಿನ ಮೈದಾನದಲ್ಲಿ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದು ಅಕಾಡೆಮಿಯ ಖಜಾಂಚಿ ಕೊಕ್ಕಿಂಗಡ ರಂಜನ್ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ವಿರಾಜಪೇಟೆಯಲ್ಲಿ ಯಶಸ್ವಿಯಾಗಿ ಪಂದ್ಯಾವಳಿಯನ್ನು ನಡೆಸಲಾಗಿತ್ತು. 10 ತಂಡಗಳು ಕಳೆದ ವರ್ಷ ಭಾಗವಹಿಸಿದ್ದವು. ಈ ವರ್ಷ 12ರಿಂದ 14 ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟಗಳು ನಡೆಸಲಾಗುತ್ತದೆ. ಇದರಿಂದ ಜಿಲ್ಲೆಯ ಯುವ ಕ್ರಿಕೆಟಿಗರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಜಿಲ್ಲೆಯ ಯುವ ಪ್ರತಿಭೆಯನ್ನು ಪ್ರೋತ್ಸಾಹಿಸಲು ನಾವು ಕಳೆದ ವರ್ಷದಿಂದ ಲೆದರ್ ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸುತ್ತಾ ಬಂದಿದ್ದೇವೆ. ಈ ಪಂದ್ಯಾವಳಿಯಲ್ಲಿ ಕೊಡವ ಜನಾಂಗದ ಆಟಗಾರರಿಗೆ ಮಾತ್ರ ಅವಕಾಶವಿರುತ್ತದೆ. ಆಟಗಾರರು ಕೊಡಗಿನ ಆಧಾರ್ ಕಾರ್ಡ್ ಹೊಂದಿರತಕ್ಕದ್ದು ಹಾಗೂ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ವಿಜೇತರಿಗೆ ಆಕರ್ಷಕ ಟ್ರೋಫಿ ಹಾಗೂ ನಗದು ಬಹುಮಾನ ನೀಡಲಾಗುವುದು ಎಂದ ಅವರು, ಪಂದ್ಯಾವಳಿ ನಾಕೌಟ್ ಮಾದರಿಯಲ್ಲಿ ನಡೆಯುತ್ತದೆ ಎಂದು ಮಾಹಿತಿ ನೀಡಿದರು. ಎಲ್ಲ 15 ಆಟಗಾರರ ಹೆಸರುಗಳನ್ನು ಆಧಾರ್ ಕಾರ್ಡ್ನೊಂದಿಗೆ ಆಟ ಪ್ರಾರಂಭವಾಗುವ ಮೊದಲು ಆಯೋಜಕರಿಗೆ ತಲುಪಿಸಬೇಕು. ಆಧಾರ್ ಕಾರ್ಡ್ ಇಲ್ಲದೆ ಆಟಗಾರರನ್ನು ಆಡಿಸುವಂತಿಲ್ಲ. ನೋಂದಣಿ ಮಾಡಿದ ಆಟಗಾರರನ್ನಷ್ಟೇ ಮುಂದಿನ ಸುತ್ತಿಗೆ ಆಡಿಸಬೇಕು. ಹೊಸ ಆಟಗಾರರನ್ನು ಆಡಿಸುವಂತಿಲ್ಲ. ಅಕ್ಟೋಬರ್ 20ರ ಒಳಗೆ ಆಡುವ ತಂಡಗಳ ಹೆಸರು ನೋಂದಣಿಯನ್ನು 5,000 ಪಾವತಿಸಿ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು.
ವರ್ಷ ನಡೆಸ್ತಾ ಇದ್ದೀವಿ. ಅಕ್ಟೋಬರ್ 31ನೇ ತಾರೀಕಿಂದ ನವೆಂಬರ್ 4ನೇ ತಾರೀಕಿನವರೆಗೆ ನಡೆಸಲು ತೀರ್ಮಾನಿಸಿರ್ತೇವೆ. ಕಳೆದ ವರ್ಷ ನಾವು ವಿರಾಜಪೇಟೆಯಲ್ಲಿ ಯಶಸ್ವಿಯಾಗಿ ಈ ಟೂರ್ನಮೆಂಟನ್ನು ನಡೆಸಿರ್ತೇವೆ. ಕಳೆದ ವರ್ಷ 10 ತಂಡಗಳು ಭಾಗವಹಿಸಿದ್ದು, ಪೊನ್ನಂಪೇಟೆ ಕೊಡವ ಸಮಾಜ ಮತ್ತು ವಿರಾಜಪೇಟೆ ಕೊಡವ ಸಮಾಜ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದು. ಈ ವರ್ಷ ಸುಮಾರು 12ರಿಂದ 14 ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಮುಖ್ಯವಾಗಿ ನಾವು ಹೆಚ್ಚಾಗಿ ನಮ್ಮಲ್ಲಿ ಏನಂದರೆ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ಗಳು ಹೆಚ್ಚಾಗಿ ನಡೀತಾ ಇರ್ತದೆ. ಇದರಿಂದ ಲೆದರ್ ಬಾಲ್ಗೆ ತುಂಬ ಕಡಿಮೆ ಉತ್ತೇಜನ ಇದೆ. ಹೊಸ ನಮ್ಮ ಯುವಕರು ಮುಂದೆ ಬರಲು ಈ ಲೆದರ್ ಬಾಲ್ ಪಂದ್ಯಾಟವನ್ನು ನಾವೀಗ ಆಯೋಜಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ತಂಡವನ್ನು ಹೆಚ್ಚಾಗಿ ಮಾಡಿ ಯುವಕರಿಗೆ ಆದ್ಯತೆ ನೀಡಲು ಈ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ.
ಅಕಾಡೆಮಿ ಉಪಾಧ್ಯಕ್ಷ ಚೇರಂಡ ಕಿಶನ್ ಮಾತನಾಡಿ, ಕೊಡವ ಕ್ರಿಕೆಟ್ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಪ್ರತಿ ಕೊಡವ ಸಮಾಜದಿಂದ ಒಂದು ತಂಡ ಪಾಲ್ಗೊಳ್ಳುವ ಅವಕಾಶವಿದೆ. ಕೊಡವ ಸಮುದಾಯದ ಹೊರ ಜಿಲ್ಲೆಯಲ್ಲಿರುವ ಇಬ್ಬರು ಅತಿಥಿ ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಎಂದರು. ಈ ವೇಳೆ ಅಕಾಡೆಮಿ ಅಧ್ಯಕ್ಷ ಕೀತಿಯಂಡ ಎನ್ ಕಾರ್ಯಪ್ಪ, ಕಾರ್ಯದರ್ಶಿ ಕುಂಡ್ರಂಡ ಬೋಪಣ್ಣ ಉಪಸ್ಥಿತರಿದ್ದರು.
ಒಂದು ಅಕಾಡೆಮಿ ಮಾಡಿ ಪ್ರಯತ್ನ ಪಟ್ವಿ.
ಒಳ್ಳೆ ಒಳ್ಳೆ ಕೋಚಸ್ ತಂದು ನಮ್ಮ ಕೊಡಗಿನ ಪ್ರತಿಭಾವಂತರನ್ನ ಕರ್ಕೊಂಡು ಮುಂದೆ ಬರಬೇಕು, ಅವ್ರನ್ನ ಮೇಲೆ ಬಂದು ಒಂದು ಸ್ಟೇಟಿಗಾಗಲಿ ಒಂದು ಹೈಯರ್ ಲೆವೆಲಲ್ಲಿ ಆಡಬೇಕಂತ ತುಂಬ ಪ್ರಯತ್ನ ಪಟ್ವಿ. ಅದೇ ಇದರಲ್ಲಿ ನಾವು ಈಗ ಇಲ್ಲಿ ಈ ಅಕಾಡೆಮಿಯಲ್ಲಿ ಕೂಡ ನಾವು ಲೆದರ್ ಬಾಲ್ಗೆ ಪ್ರಾಮುಖ್ಯತೆ ಕೊಟ್ಟು ಆ ಕ್ರಿಕೆಟನ್ನು ಆಡೋ ನಮ್ಮ ಟ್ಯಾಲೆಂಟನ್ನು ಐಡೆಂಟಿಫೈ ಮಾಡಿ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಉದ್ದೇಶ ಇದು. ಅದರಿಂದ ನಾವು ಎಲ್ಲ ರೀತಿಯಲ್ಲಿ ಬರೀ ಲೆದರ್ ಬಾಲೇ ನಾವು ಕಾನ್ಸಂಟ್ರೇಟ್ ಮಾಡಿ ಮುಂದೆ ಕರ್ಕೊಂಡ್ಬರ್ತೇವೆ. ಇದು ಒಂದು ವಾರ್ಷಿಕ ಒಂದು ಆ್ಯನ್ಯುವಲ್ ಇವೆಂಟ್ ಥರ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ ತನಕ. ಕೊಡವ ಕ್ರಿಕೆಟ್ ಅಕಾಡೆಮಿ ಮೇನ್ ಉದ್ದೇಶ ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ, ಕೊಡಗಿನ ಕೊಡವ ಕ್ರಿಕೆಟಿಂಗ್ ಟ್ಯಾಲೆಂಟ್ನ ಮೇಲೆ ತರಬೇಕು ಅನ್ನೋ ಒಂದೇ ಉದ್ದೇಶ ನಮ್ಮದು. ಈ ಸತಿ ಟೂರ್ನಮೆಂಟಲ್ಲಿ ನಾವು ಒಂದು ಹೊಸ ರೂಲ್ ತಂದಿದ್ದೇವೆ, ಒಂದು ಚೇಂಜ್ ತಂದಿದ್ದೀವಿ. ಎಲ್ಲ ಕೊಡವ ಸಮಾಜ ಒಂದೊಂದು ಟೀಮನ್ನು ಕಳಿಸ್ತಾರೆ. ಆ ಕೊಡವ ಸಮಾಜದಲ್ಲಿ ನಮ್ಮ ಎರಡು ಗೆಸ್ಟ್ ಪ್ಲೇಯರ್ಸು ಇನ್ಕ್ಲೂಡ್ ಮಾಡ್ಬೋದು. ಎರಡು ಕೊಡವ ಗೆಸ್ಟ್ ಪ್ಲೇಯರ್ಸು ಮೈಸೂರಾಗಲಿ ಬ್ಯಾಂಗ್ಳೂರಿಂದ ಬಂದು ಆಡಿದರೆ ಏನಾಗುತ್ತೆ, ಲೆವೆಲ್ ಆಫ್ ಗೇಮ್.